ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಿಮ್ಗೆಲ್ಲ ಫಿಲ್ಮ್ ಅಂಡ್ ಮೋರ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, UI ಸಿನಿಮಾದ ಬಗ್ಗೆ ಬಹಳಷ್ಟು ಕುತೂಹಲಗಳು ಜನರಲ್ಲಿ, ವೀಕ್ಷಕರಲ್ಲಿ ಹೆಚ್ಚಾಗ್ತಾನೆ ಇದೆ. ಇಂತಹ ಸಂದರ್ಭದಲ್ಲಿ ಹೇಳಿ ಕೇಳಿ ಉಪೇಂದ್ರ ಅವರು ಬುದ್ಧಿವಂತ, ತಲೆಗೆ ಹುಳ ಬಿಡೋದ್ರಲ್ಲಿ ಅವರು ಎಕ್ಸ್ಪರ್ಟ್. ಹಾಗಾಗಿ ಈಗಲೂ ಕೂಡ ತಲೆಗೆ ಹುಳ ಬಿಡುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ. ಆಗಸ್ಟ್ 23 UI ಸಿನಿಮಾದ ಮ್ಯೂಸಿಕ್ ಮೇಕಿಂಗ್ ವಿಡಿಯೋವನ್ನ ರಿಲೀಸ್ ಮಾಡಿದ್ದಾರೆ. ಆಗಲೂ ತಲೆಗೆ ಹುಳ ಬಿಡುವ ಕೆಲಸವನ್ನೇ ಉಪೇಂದ್ರ ಅವರು ಮಾಡಿದ್ದಾರೆ. ಉಪೇಂದ್ರ ಫ್ಯಾನ್ಸ್ ಅಂತೂ UI song ಬಿಡಬಹುದೇನೋ ಅನ್ನೋ ನಿರೀಕ್ಷೆಯಲ್ಲಿದ್ರು. ಆದ್ರೆ ಮ್ಯೂಸಿಕ್ ಮೇಕಿಂಗ್ ವಿಡಿಯೋವನ್ನ ರಿಲೀಸ್ ಮಾಡಿದ್ದಾರೆ. ಅದರ ಜೊತೆಗೆ ಸಿನಿಮಾದ ಚಿಕ್ಕ ತುಣುಕುಗಳನ್ನು ಕೂಡ ರಿವೀಲ್ ಮಾಡಿದ್ದಾರೆ. ಅದು ಸಿನಿಪ್ರಿಯರು ತಲೆ ಕೆರೆದುಕೊಳ್ಳುವಂತೆ ಮಾಡಿದೆ. ಸಂಗೀತ ನಿರ್ದೇಶಕ ajaneesh loknath ಕೂಡ ಉಪೇಂದ್ರ ಜೊತೆ ಕಾಣಿಸ್ಕೊಂಡಿದ್ದಾರೆ. ಇನ್ನು ಇದರ ಮ್ಯೂಸಿಕ್ ಮೇಕಿಂಗ್ ಅನ್ನ ಹಂಗೇರಿಯಾದಲ್ಲಿ ಮಾಡಲಾಗಿದೆ. ಅಲ್ಲಿನ ಸಂಗೀತಗಾರರು ಹಾಗೂ ವಾದ್ಯಗಳನ್ನ ಬಳಸಿಕೊಂಡು ಸಿನಿಮಾ ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡಿದ್ದಾರೆ ಅನ್ನಲಾಗ್ತಾ ಇದೆ. ಈ ಸಿನಿಮಾ ಲೈವ್ ಮ್ಯೂಸಿಕ್ ಅನ್ನು ಬಳಸಿರೋದು ರಿಚ್ ಮೇಕಿಂಗ್ ಗೆ ಸಾಕ್ಷಿಯಾಗಿದೆ. ಇನ್ನು ಇಲ್ಲಿ ಇಂಟ್ರೆಸ್ಟಿಂಗ್ ಅಂತ ಅನ್ಸಿದ್ದು ಸಿನಿಮಾದ ಕೆಲವು ಚಿಕ್ಕ ತುಣುಕುಗಳು. ಉಪ್ಪಿ ಸಿನಿಮಾವನ್ನ ಪ್ರಚಾರ ಮಾಡೋ ರೀತಿಯೇ ಹೀಗೆ. ಸಿನಿಮಾ ಪ್ರೇಮಿಗಳಿಗೆ ತಮ್ಮ ಸಿನಿಮಾದ ತುಣುಕುಗಳನ್ನ ತೋರಿಸಿದಂತೆಯೂ ಇರಬೇಕು, ತೋರಿಸದಂತೆಯೂ ಇರಬೇಕು ಅನ್ನೋದು ಅವ್ರ ಕಾನ್ಸೆಪ್ಟು. ಇದಕ್ಕೆ ಅವರ ಅಭಿಮಾನಿಗಳು ತರಹೇವಾರಿ ಕಾಮೆಂಟ್ಗಳನ್ನ ಮಾಡಿದ್ದಾರೆ. ಕೆಲವೊಬ್ಬರು, ಅಣ್ಣ ನೀನ್ ಇಷ್ಟೆಲ್ಲ ಸಸ್ಪೆನ್ಸ್ ಕೊಟ್ರೆ ಹೆಂಗೆ ಅಣ್ಣ, ಏನಾದ್ರೂ ಸ್ಪಷ್ಟವಾಗಿ ಕೊಡು ಮಾರಾಯ, ನಮ್ಮನ್ ಯಾಕೆ ಹಿಂಗ್ ಕಾಡ್ತಾ ಇದ್ದೀಯಾ ಎಂದು ಕಾಮೆಂಟ್ ಮಾಡಿದ್ದಾರೆ. ಇನ್ನೊಬ್ರು, ಪ್ರಪಂಚಕ್ಕೆ 17ನೇ ನಿರ್ದೇಶಕ ಮಾಡುವ ಸಿನಿಮಾ ಎಂತದ್ದು ಅನ್ನೋದು ಗೊತ್ತಾಗುತ್ತದೆ ಎಂದಿದ್ದಾರೆ. ಹೀಗೆ ಹಲವಾರು ರೀತಿಯ ಕಾಮೆಂಟ್ಗಳನ್ನ ಅಭಿಮಾನಿಗಳು ಮಾಡಿದ್ದಾರೆ. ಇನ್ನು ಈ ಸಿನಿಮಾ ಅಕ್ಟೋಬರ್ ಅಲ್ಲಿ ರಿಲೀಸ್ ಅಂತ ಹೇಳ್ತಿದ್ರು ಕೂಡ ಸಿನಿಮಾ ರಿಲೀಸ್ ಡೇಟ್ ಅನ್ನ ಅನೌನ್ಸ್ ಮಾಡಿಲ್ಲ. ಇದು ಪ್ಯಾನ್ ಇಂಡಿಯಾ ಸಿನಿಮಾ ಆಗಿರೋದ್ರಿಂದ ಚಿತ್ರತಂಡ ಡೇಟ್ ಅನ್ನ ಫಿಕ್ಸ್ ಮಾಡೋದ್ರಲ್ಲಿ ತುಂಬಾನೇ ಬ್ಯುಸಿ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಅಕ್ಟೋಬರ್ ಕೊನೆಯಲ್ಲಿ ದೀಪಾವಳಿ ಹಬ್ಬಕ್ಕೆ ಸಿನಿಮಾ ರಿಲೀಸ್ ಆಗ್ಬೋದು. ನೋಡೋಣ. ಮತ್ತೊಂದಿಷ್ಟು ಮಾಹಿತಿಗಳನ್ನ ಮುಂದಿನ ವಿಡಿಯೋಗಳಲ್ಲಿ ಹಂಚಿಕೊಳ್ತೀನಿ. ನಮಸ್ಕಾರ.